Welcome to my channel. Yajamana ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮನೆಯವರೆಲ್ಲ ಝಾನ್ಸಿಗೆ ಬೈತಿರ್ತಾರೆ. ಝಾನ್ಸಿ, ನೀನ್ ಹೇಳಿರೋದೆಲ್ಲ ಕೇಳ್ಕೊಂಡು ನಿನ್ ಮಾತ್ ನಂಬ್ಕೊಂಡು ನಾವು ಸುಮ್ನಿರಕ್ಕೆ ನಾವೆಲ್ಲ ಫೂಲ್ಸ್ ಅಲ್ಲ, ನೀನೇನು ನಿನ್ ಕ್ಯಾರೆಕ್ಟರ್ ಏನು ಅನ್ನೋದು ನಮ್ಗೆ ಇವಾಗ ಅರ್ಥ ಆಯ್ತು ಅಂತ ಪಲ್ಲವಿ ಬೈತಿರ್ತಾರೆ. ಆಗ ಝಾನ್ಸಿಗಂತೂ ತುಂಬಾ ಕೋಪ ಬಂದು ಇಲ್ಲಿ ಪಲ್ಲವಿ ಮುಂದೆ ಬರ್ತಾರೆ. ನನ್ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಕ್ಕೂ ಒಂದ್ ಕ್ಯಾರೆಕ್ಟರ್ ಇರ್ಬೇಕು ಅಂತ ಹೇಳಿ ಇಲ್ಲಿ ಪಲ್ಲವಿಗೆ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಝಾನ್ಸಿ ಅವರು ಹೋಗಿ ರಾಹುಲ್ ಕೆನೆಗೆ ಜೋರಾಗಿ ಹೊಡಿತಾರೆ. ಏನೋ ಹೇಳಿದ್ಯಾ, ಇನ್ನು ಏನೇನೋ ಹೇಳಿದ್ಯಾ ನನ್ ಬಗ್ಗೆ ಅಂತ ಪಲ್ಲವಿ ರಾಹುಲ್ ಹತ್ರ ಕೇಳ್ತಾರೆ. ಇಲ್ಲಿ ಝಾನ್ಸಿ ರಾಹುಲ್ ಹತ್ರ ಕೇಳ್ತಾರೆ. ಇರೋ ಸತ್ಯನೇ ಹೇಳಿದೀನಿ, ವಿತ್ ಪ್ರೂಫ್ ಇರೋದಕ್ಕೆ ಎಲ್ಲ ಹೇಳಿದೀನಿ ಅಂತ ರಾಹುಲ್ ಹೇಳ್ತಾರೆ. ಸತ್ಯ ಇವತ್ತಾದ್ರೂ ನೀನ್ ಎಂತವಳು ಅಂತ ಬಂದು ಇವ್ನ್ ಸತ್ಯ ಹೇಳಿದ್ನಲ್ಲ ಅಂತ ರಾಘು ಚಿಕ್ಕಮ್ಮ ಕೇಳ್ತಾರೆ. ಆಮೇಲೆ ಇಲ್ಲಿ ರಾಘು ದೊಡ್ಡಪ್ಪ, thanks Raghu, ಇವಾಗ್ಲಾದ್ರು ಸರಿಯಾದ ಟೈಮ್ ಬಂತು, ಇವಳು ಎಂತವಳು ಅಂತ ಎಲ್ರಿಗೂ ಹೇಳಿದ್ಯಾ, ನಿನ್ನಿಂದ ತುಂಬಾ ಉಪಕಾರ ಆಯ್ತು ಅಂತ ಇಲ್ಲಿ ರಾಘು ದೊಡ್ಡಪ್ಪ ನಮಸ್ಕಾರ ಮಾಡ್ತಾರೆ ರಾಹುಲ್ಗೆ. ಮುಂದೆ ಆದ್ರೂ ಸರಿಯಾಗಿ ಬದುಕೋದನ್ನ ಕಲಿ ಝಾನ್ಸಿ ಅಂತ ರಾಹುಲ್ ಹೇಳ್ತೀರೆ. ಝಾನ್ಸಿಗಂತೂ ತುಂಬಾ ಕೋಪ ಬಂದು ಇಲ್ಲಿ ರಾಹುಲ್ ಕಾಲರ್ ಪಟ್ಟಿನ ಇಟ್ಕೋತಾರೆ. ಝಾನ್ಸಿ ಏನು ನನಗೆ ಹೇಗ್ ಬರ್ ಬದುಕ್ಬೇಕು ಅಂತ ಹೇಳ್ಕೊಡ್ತೀನೋ ಇಡಿಯಟ್ ಅಂತ ಝಾನ್ಸಿ ಹೇಳ್ತಿದ್ರೆ ಇಲ್ಲಿ ರಾಹುಲ್ ಕೂಡ ಕೋಪ ಮಾಡ್ಕೊಂಡು ಝಾನ್ಸಿ ಕಾಲರ್ ಪಟ್ಟಿ ಇಟ್ಕೊಂಡಿರೋದ್ನ ಬಿಡಿಸ್ಕೋತಾರೆ. ಓವರಾಗಿ ಮಾತಾಡ್ಬೇಡ, ನನ್ ಜೀವನದಲ್ಲಿ ಆಟ ಆಡ್ದಂಗೆ ಇನ್ನೊಬ್ರು ಜೀವನದಲ್ಲಿ ಆಟ ಆಡ್ಬೇಡ, ಗುಡ್ ಬೈ ಅಂತ ಹೇಳಿ ಕೋಪ ಮಾಡ್ಕೊಂಡು ರಾಹುಲ್ ಅಲ್ಲಿಂದ ಹೊರಟೋಗ್ತಾರೆ. ಏ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಅಂತ ಹೇಳಿ ಇಲ್ಲಿ ಝಾನ್ಸಿ ರಾಹುಲ್ ಹಿಂದೆ ಹೋಗ್ತಿದ್ರೆ ಇಲ್ಲಿ ಪಲ್ಲವಿ ಕೋಪ ಮಾಡ್ಕೊಂಡು ಝಾನ್ಸಿ ಕೈ ಇಟ್ಕೊಂಡು ಮನೆ ಒಳಗಡೆ ಹೇಳ್ಕೊತಾಳೆ. ನಿಂತ್ಕೊಳ್ಳೆ, ಸುಳ್ಳು ಹೇಳಿದ ಅವನಲ್ಲ ಕಣೆ ನೀನು, ಇಲ್ಲಿವರೆಗೂ ನಮ್ಗೆಲ್ಲ ಮಂಕು ಬುದ್ಧಿ ಹಚ್ಚಿ ಆಟ ಆಡಿದ್ದು ನೀನೆ, ನಿನ್ನಂತ ನಡತೆ ಕೆಟ್ಟವಳಿಗೆ ನಮ್ಮ ಮನೆ ಸೊಸೆ ಆಗಕ್ಕೆ ಅಥವಾ ಮನೇಲಿರೋದಕ್ಕೆ ಯೋಗ್ಯತೆನೇ ಇಲ್ಲ ಕಣೆ ಅಂತ ಪಲ್ಲವಿ ಹೇಳ್ತಾರೆ. ರಾಘು ಯಾವ ಜನ್ಮದಲ್ಲಿ ಏನ್ ಕರ್ಮ ಮಾಡಿದ್ನೋ ಏನೋ, ನಿನ್ನಂತ ಅವ್ನ್ ಕೈ ಸಿಕ್ಕಿ ನರ್ಕ ಅನುಭವಿಸ್ತಿದ್ದಾನೆ ಅಂತ ರಾಘು ದೊಡ್ಡಮ್ಮ ಬೈತಾರೆ. ಸದ್ಯ ಆ ದೇವ್ರ ದಯೆಯಿಂದ ನಿನ್ ಮುಖವಾಡ ಕಳ್ಚ್ಬಿತ್ತು, ಇಲ್ಲ ಅಂದಿರ ಪಾಪ ನಮ್ಮ ರಾಘು ಜೀವನ ಏನೇನಾಗ್ತಿತ್ತು ಅಂತ ರಾಘು ಚಿಕ್ಕಮ್ಮ ಬೈತಾರೆ. ಏನೇ ಕೇಳೆ ನನ್ ಮನ್ನ, ನೀನು ರಾಘು ಹೆಂಡತಿಯಾಗಿ ಯೋಗ್ಯತೆಯಾಗಿ ಅಥವಾ ಈ ಮನೆ ಸೊಸೆಯಾಗಿ ಅರ್ಹತೆಯಾಗಿ ಏನೋ ನಿನ್ನ ಹತ್ರ ಇಲ್ಲ ಕಣೆ, ಸುಮ್ನೆ ಬಾಯಿ ಮುಚ್ಕೊಂಡು ಮನೆಯಿಂದ ಹೋಗ್ತೀರೆ ಅಂತ ಅಜ್ಜಿ ಬೈತಾರೆ. ಪ್ಲೀಸ್ ನನ್ ಕ್ಯಾರೆಕ್ಟರ್ ಬಗ್ಗೆ ಯಾರು ಮಾತಾಡ್ಬೇಡಿ, ನಾನು ಯಾವ್ದೇ ತಪ್ಪು ಮಾಡಿಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಅವನು ನನ್ ಮೇಲೆ ಆಪಾದನೆ ಮಾಡಿ ಹೋಗ್ತಿದ್ದಾನೆ ಅಷ್ಟೇ ಅಂತ ಹೇಳಿ ಝಾನ್ಸಿ ತುಂಬಾ ಬೇಜಾರ್ ಮಾಡ್ಕೊಂಡು ಹೇಳ್ತಾರೆ. ಕಣ್ಮುಂದೆ ಎಲ್ಲಾ ಸಾಕ್ಷಿ ನೋಡಿದ್ಮೇಲೂ ನಿನ್ ಮಾತ್ನ ನಂಬೋರು ಇಲ್ಲಿ ಯಾರು ಇಲ್ಲ ಕಣೆ, ಸುಮ್ನೆ ಇಲ್ಲಿಂದ ಜಾಗ ಖಾಲಿ ಮಾಡ್ತಿರೋ ಅಂತ ಪಲ್ಲವಿ ಹೇಳ್ತಿದ್ರೆ ಇಲ್ಲಿ ಝಾನ್ಸಿಗಂತೂ ತುಂಬಾ ಅಳು ಬಂದ್ಬಿಡುತ್ತೆ. ಸರಿ ಆಯ್ತು, ಈಗ ನಾನ್ ಮನೆ ಬಿಟ್ಟು ಹೋಗ್ಬೇಕಾ ಅಂತ ಝಾನ್ಸಿ ಕೇಳ್ತಿದ್ರೆ ಅದೇನೆ ನಾವು ಹೇಳ್ತಿರೋದು, ಮೊದ್ಲು ತೊಲ್ಗು ಫಸ್ಟ್ ಅಂತ ಪಲ್ಲವಿ ಹೇಳ್ಬಿಡ್ತಾರೆ. ಅದನ್ನ ಹೇಳೋ ರೈಟ್ಸು ನಿಂಗಿಲ್ಲ ಪಲ್ಲವಿ, ನನ್ ತಾಳಿ ಕಟ್ಟಿರೋ ಗಂಡ ನನ್ ಕ್ಯಾರೆಕ್ಟರ್ ಸರಿ ಇಲ್ಲ, ಮನೆ ಬಿಟ್ಟು ಹೋಗು ಅಂತ ಹೇಳಿ ಆವಾಗ ನಾನ್ ಮನೆ ಬಿಟ್ಟು ಹೋಗ್ತೀನಿ, ಅಲ್ಲಿವರೆಗೂ ನನ್ಗೆಲ್ಲೂ ಹೋಗಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಆಗ ಝಾನ್ಸಿ ಮಾತ್ ಕೇಳಿ ಪಲ್ಲವಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಆ ಕಡೆ ರಾಯ್ ಅಡ್ಗೆ ಮನೆ ಇರ್ತಾರೆ. ಅಲ್ಲಿಗೆ ತಾತ ಮಾತ ತುಂಬಾ ಖುಷಿಯಿಂದ ಬರ್ತಿರ್ತಾರೆ. ಏನ್ ಸರ್ ನಿಮ್ ಮುಖದಲ್ಲಿ ಸಂತೋಷ ತುಂಬಿ ತುಳುಕ್ತಿದೆ ಅಂತ ರಾಯ್ ಕೇಳ್ತಿದ್ರೆ, ಏನ್ ಹೇಳಿ ರಾಯ್, ಬೆಳಗ್ಗೆ ಎದ್ದಾಗಿಂದ ಎಲ್ಲ ಶುಭ ಸೂಚನೆ ಸಿಗ್ತಾ ಇದೆ, ಎತ್ತಿದಂಗೆ ದೇವ್ರ ಮನೆಗೆ ಹೋಗಿ ನಮಸ್ಕಾರ ಮಾಡೋಣ ಅಂತ ಹೋದ್ರೆ ಬಲ್ಗಡೆಯಿಂದ ಹೂವು ಬಿತ್ತು. ಅದನ್ ಬಿಟ್ಬಿಡು ರಾಯ್, ಇನ್ನೊಂದಿದೆ ಹೇಳ್ತೀನಿ ಕೇಳು. ನನ್ನ ಹೆಂಡತಿ ಬರ್ದಿರೋ ಲೆಟರ್ನ ನಾನ್ ತುಂಬಾ ದಿನದಿಂದ ಹುಡುಕ್ತಿದ್ದೆ, ಅದು ಸಿಗ್ತಾನೆ ಇರ್ಲಿಲ್ಲ. ಯಾವ್ದೋ ಫೈಲ್ ಹುಡ್ಕೋಕ್ ಹೋದೆ, ಆ ಫೈಲ್ ಮಧ್ಯೆ ಸಿಕ್ಬಿಡ್ತು ನೋಡು, ಎಲ್ಲಾ ಶುಭನೇ, ಇದಕ್ಕೆ ಏನರ್ಥ ಹೇಳಪ್ಪ ಅಂತ ರಾಯ್ ಕೇಳ್ತಾರೆ ಅಂತ ರಾಯ್ನ ಕೇಳ್ತಾರೆ. ಇದಕ್ಕೆ ಇನ್ನೊಂದ್ ಅರ್ಥ ಇದೆ ಸರ್ ಅಂತ ರಾಯ್ ಹೇಳ್ತಾರೆ. ಏನದು ಅಂತ ತಾತ ಕೇಳ್ತಾರೆ. ನಮ್ ಝಾನ್ಸಿ ಮೇಡಮ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗ್ತಿದ್ದಾರೆ ಅಂತ ಅರ್ಥ ಅಂದ್ರೆ ಆದಷ್ಟು ಬೇಗ ನಮ್ ಝಾನ್ಸಿ ಮೇಡಮ್ ಕಡೆಯಿಂದ ಒಂದ್ ಗುಡ್ ನ್ಯೂಸ್ ಬರುತ್ತೆ ಅಂತ ಅಂತ ತಾತಂಗೆ ರಾಯ್ ಹೇಳ್ತಾರೆ. ನೋಡ್ತಾ ಇರೋ ರಾಯ್, ಇನ್ ಮುಂದೆ ನಮ್ಮನೆ ನಡೆಯೋದು ಎಲ್ಲ ಶುಭ ಸಮಾಚಾರ ಅಂತ ತಾತ ಹೇಳಿ ತುಂಬಾ ಖುಷಿ ಪಡ್ತಿರ್ತಾರೆ. ಅಷ್ಟೊತ್ತಿಗೆ ಕರೆಕ್ಟ್ ಆಗಿ ಆ ಮನೆಗೆ ತುಳಸಿ, ನಾಗಾರ್ಜುನ ಮತ್ತೆ ಪ್ರಣವ್ ಬರ್ತಾರೆ. ಅದನ್ನ ತಬ್ಲಾ ನೋಡಿ ಸರ್ ತುಳಸಿ ಮೇಡಮ್ ಬಂದ್ರು ಅಂತ ತಬ್ಲಾ ಹೇಳ್ತಾರೆ. ಆಗ ತಾತಂಗಂತೂ ತುಂಬಾ ಶಾಕ್ ಆಗುತ್ತೆ. ಏನ್ ಹೇಳ್ತಿದ್ಯಾ ಅಂತ ಹೇಳಿದಾಗ ಸರ್ ತುಳಸಿ ಮೇಡಮ್ ಬಂದ್ರು ಅಂತ ತಬ್ಲಾ ತೋರಿಸ್ತಾರೆ. ಅಪ್ಪ ಅಂತ ಹೇಳಿ ಇಲ್ಲಿ ತುಳಸಿ ಇನ್ನೇನೋ ಮನೆಯಿಂದ ಒಳಗಡೆ ಬರ್ಬೇಕು ಮನೆಗೆ, ಅಷ್ಟೊತ್ತಿಗೆ ತಾತನ್ ಕೋಪ ಬಂದು ನಿಂತ್ಕೋ ಅಂತ ಹೇಳಿ ಕೂಗಾಡ್ಬಿಡ್ತಾರೆ. ನೀನ್ ಯಾಕೆ ನಮ್ಮ ಮನೆ ಬಾಗ್ಲು ಬಂದಿದ್ಯಾ, ನೀನು ನಮ್ಮ ಮನೆ ಬಾಗ್ಲಿಗೂ ಬರ್ಬಾರ್ದು, ನಮ್ಮ ಮನೆ ಹೊಸ್ಲು ತುಳಿಬಾರ್ದು ಅಂತ ಹೇಳಿತಾನೆ ಬೈದು ಕಳ್ಸಿದು ಅಂತ ತಾತ ಹೇಳ್ತಾರೆ. ಅಲ್ಲಪ್ಪ, ಮನೆ ಹತ್ರ ಬಂದು ಮನೆ ಬಾಗ್ಲ ಹತ್ರ ಬಂದಿರೋ ಮಗಳನ್ನ ಬರ್ಬೇಡ ಅಂತ ಹೇಳ್ತಿದ್ಯಲ್ಲ ಅಂತ ಹೇಳಿ ಇಲ್ಲಿ ತುಳಸಿ ಬೇಜಾರ್ ಮಾಡ್ಕೊಳ್ಳೋ ತರ ಮಾತಾಡ್ತಿರ್ತಾರೆ. ನೀನ್ ಮಾಡಿರೋದು ಒಂದ ಎರಡ, ಬಾರಿ ನೋವು ಕೊಟ್ಕೊಂಡೇ ಬಂದಿದ್ಯಾ, ಈ ಮನೆಗೆ ಕಾಲಿಡ್ಬಾರ್ದು ಅಂತ ನಿಂಗೆ ಹೇಳಿದೆ ಅಲ್ವಾ, ಆತರ ಹೇಳಿದ್ದು ಗಂಟು ಮೂಟೆ ಹೊತ್ಕೊಂಡು ಯಾಕ್ ಬಂದಿದ್ಯಾ ಅಂತ ಹೇಳಿ ತಾತ ಬೈತಿರ್ತಾರೆ. ಬೈಯಪ್ಪ ಬಾಯಿ, ನಿಮ್ ಬೈಯೋದಕ್ಕೆಲ್ಲ ನಾನು ಹರಳಾಗಿದ್ದೀನಿ, ಯಾಕೆಂದ್ರೆ ನಾನು ಅಷ್ಟೊಂದು ತಪ್ಪು ಮಾಡಿದೀನಿ ಅಂತ ಇಲ್ಲಿ ಕಣ್ಣೀರ್ ಹಾಕಿರ್ತ ಕಣ್ಣೀರ್ ಹಾಕ್ತಿರ್ತಾರೆ ತುಳಸಿ. ಬೈಯಪ್ಪ ಬಾಯಿ, ಎಷ್ಟ್ ಬೈತೀಯ ಬಾಯಿ, ಯಾಕೆಂದ್ರೆ ದುಡ್ಡು ಆಸ್ತಿ ಅಧಿಕಾರ ಅಂತದಕ್ಕೆಲ್ಲ ನಾನು ಆಸೆ ಪನೆ ಪಟ್ಕೊಂಡ್ ಬಂದಿದ್ದಲ್ವಾ ನಾನು, ಅದಕ್ಕೋಸ್ಕರ ಅಂತ ಎಷ್ಟೊಂದ್ ಮೋಸ ಮಾಡಿದೀನಿ ನಿಮ್ಗೆ ನಾನು ಅಂತ ತುಳಸಿ ಹೇಳ್ತಾರೆ. ಅಷ್ಟೆಲ್ಲ ಆದ್ಮೇಲೆ ಇನ್ನು ಏನ್ ಕಿರುಕುಳ ಕೊಡ್ಬೇಕು ಅಂತ ಈ ಮನೆಗ್ ಬರ್ತಿದ್ಯಾ ಅಂತ ತಾತ ಬೈತಾರೆ. ಸಾಧ್ಯ ಆದ್ರೆ ಈ ಮಗಳನ್ನ ಕ್ಷಮಿಸ್ಬಿಡಪ್ಪ, ಈ ಸಂಬಂಧಗಳ ಬೆಲೆ ಏನು ಅಂತ ನಂಗೆ ಈಗ ಗೊತ್ತಾಗ್ತಿದೆ ಅಂತ ಹೇಳಿ ತುಳಸಿ ಅಲ್ಲೇ ಕೆಳಗಡೆ ಕೂತ್ಕೊಂಡು ತಾತನ್ನ ಬೇಡ್ಕೋತಿರ್ತಾರೆ. ಇವ್ರು ಓವರ್ ಆಕ್ಟಿಂಗ್ ನೋಡ್ತಿದ್ರೆ ಏನೋ ದೊಡ್ಡದಾಗಿ ಪ್ಲಾನ್ ಮಾಡ್ಕೊಂಡು ಬಂದಿರಂಗಿದ್ಯಲ್ಲ ಅಂತ ರಾಯ್ ಮನ್ಸಲ್ಲೇ ಅನ್ಕೋತಿರ್ತಾರೆ. ದಯವಿಟ್ಟು ನಂಗೆ ಕ್ಷಮಿಸಪ್ಪ, ನಿಂಗ್ ಕ್ಷಮಿಸು ಅನ್ನೋರ್ಗು ನಾನ್ ಇಲ್ಲಿಂದ ಎದ್ದೋಗಲ್ಲಪ್ಪ, ದಯವಿಟ್ಟು ಕ್ಷಮಿಸಿ, ನಂಗೆ ನಿಮ್ ಪ್ರೀತಿ ನನ್ ತವ್ರ ಮನೆ ಪ್ರೀತಿ ಎಲ್ಲ ಸಿಗ್ಲೇಬೇಕಪ್ಪ, ಅಲ್ಲಿವರೆಗೂ ನಾನು ಇಲ್ಲೇ ಕೂತಿರ್ತೀನಿ ಅಂತ ತುಳಸಿ ಡ್ರಾಮಾ ಮಾಡ್ತಿರ್ತಾರೆ. ಆ ಕಡೆ ಝಾನ್ಸಿ ರಾಘು ಬರ್ಲಿ ಅಂತ ವೈಟ್ ಮಾಡ್ತಿರ್ತಾರೆ. ಆಮೇಲೆ ಇಲ್ಲಿ ರಾಘು ಜೊತೆ ತರುಣ್ ಬರ್ತಾರೆ. ಯಾಕೆಲ್ರು ಒಂಥರ ಇದ್ದೀರಾ, ಏನಾಯ್ತು ಅಂತ ರಾಘು ಕೇಳ್ತೀರಿ. ಎಲ್ಲ ಮುಗ್ದೋಯ್ತು ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಮುಗ್ದೋಯ್ತಾ, ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀರಾ ದೊಡ್ಡಪ್ಪ ಅಂತ ರಾಘು ಕೇಳ್ತಾರೆ. ಇವಳು ನಮ್ಮನೆ ಬಿಟ್ಟು ಓಡ್ಸೋದ್ರ ಬಗ್ಗೆ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಇಷ್ಟು ದಿನ ಇವಳು ಆಡ್ತಿದ್ದ ನಾಟಕಕ್ಕೆ ಅಂತಿಮ ತೆರೆ ಬಿದ್ದಾಗಿದೆ ಅಣ್ಣ ಅಂತ ಪಲ್ಲವಿ ಹೇಳ್ತಾರೆ. ಇವ್ರು ಮನೆ ಬಿಟ್ಟು ಹೋಗೋ ಅನಿವಾರ್ಯತೆ ಬಂದಿದೆ ಅಂತ ಪಲ್ಲವಿ ಹೇಳ್ತಿರ್ತಾರೆ. ಆಗ ರಾಘುಗಂತೂ ತುಂಬಾ ಬೇಜಾರಾಗ್ತಿರುತ್ತೆ. ಶಂಕದಿಂದ ಬಂದ್ರೆ ತೀರ್ಥನ ಹಾಗೆ ನೀನೇ ಮನೆ ಬಿಟ್ಟು ಹೋಗು ಅಂತ ಹೇಳ್ಬೇಕಂತೆ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಅಲ್ಲ ದೊಡ್ಡಪ್ಪ, ನೀವೇನ್ ಹೇಳ್ತಿದ್ದೀರಾ ನಮ್ಗೊಂದು ಅರ್ಥ ಆಗ್ತಿಲ್ಲ, ಸ್ವಲ್ಪ ಬಿಡ್ಸೇಳಿ ಅಂತ ರಾಘು ಕೇಳ್ತಾರೆ. ಏನು ಅಂತ ಹೇಳ್ಬೇಕು ನಿಂಗೆ, ಇವಳಿಗೆ ತಾಳಿ ಕಟ್ಬೇಕಾರೆ ಇವಳು ಎಂತವಳು, ಸಂಸ್ಕಾರವಂತವಳ, ಗುಣವಂತವಳ ಅಂತ ಎಲ್ಲ ನೋಡ್ಕೊಂಡು ತಾಳಿ ಕಟ್ಬೇಕಲ್ವಾ ಅಂತ ರಾಘು ದೊಡ್ಡಪ್ಪ ಹೇಳ್ತಿದ್ರೆ, ಅಲ್ಲ ಇವಾಗ ಏನಾಯ್ತು ಅಂತ ಹೇಳಿ ಈ ರೀತಿ ಮಾತಾಡ್ತಿದ್ದೀರಾ ಅಂತ ರಾಘು ಕೇಳ್ತಾರೆ. ಈ ಝಾನ್ಸಿ ಜೊತೆ ಓಡಾಡ್ಕೊಂಡಿದ್ದವನು ರಾಹುಲ್ ಅನ್ನೋನು ಒಬ್ಬ ಹುಡ್ಗ ಮನೆ ಹತ್ರ ಹುಡ್ಕೊಂಡ್ ಬಂದಿದ್ದ ಅಂತ ರಾಘು ದೊಡ್ಡಮ್ಮ ಹೇಳ್ತಿದಂಗೆ ರಾಘುಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಓಡಾಟ ಅಂತ ಹೇಳಿದ್ರೆ ಅತ್ತಿತ್ತ ಓಡಾಟ ಅಲ್ಲ ಅಣ್ಣ, ಇವ್ರಿಬ್ರು ಜೊತೆಗೆ ಸಂಸಾರ ಮಾಡ್ಕೊಂಡು ಗಂಡ ಹೆಂಡತಿ ತರ ಇದ್ರಂತೆ, ಆದ್ರೆ ತಾಳಿ ಒಂದ್ ಕಟ್ಟಿರ್ಲಿಲ್ವಂತೆ ಅಂತ ಪಲ್ಲವಿ ಹೇಳ್ತಾರೆ. ಅಂದ್ರೆ ಮದ್ವೆ ಆಗ್ದೇನೆ ಗಂಡ ಹೆಂಡತಿ ತರ ಸಂಸಾರ ಮಾಡ್ಕೊಂಡು ಇದ್ರಂತೆ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಇವ್ರಿಬ್ರು ಪ್ರಪಂಚ ಪರ್ಯಟನೆ ಮಾಡಿದ್ದಾರೆ, ಅಂದ್ರೆ ಲೈಫ್ ಅಲ್ಲಿ ಜಾಲಿ ಆಗಿರ್ಬೇಕು ಅಂತ ಎಂಜಾಯ್ ಮಾಡಕ್ಕೆ ಹೋಗಿದ್ರು ಅಂತ ಪಲ್ಲವಿ ಹೇಳ್ತಾರೆ. ಇಲ್ಲಿ ರಾಘು ಮಾತ್ರ ಪಲ್ಲವಿಗೆ ಕೂಗಾಡ್ಬಿಡ್ತಾರೆ, ಸ್ಟಾಪ್ it Pallavi ಅಂತ ಹೇಳಿ. ಸುಮ್ನೆ ಬಾಯಿ ಬಂದಂಗೆ ಏನೇನೋ ಮಾತಾಡ್ಬೇಡ ಅಂತ ರಾಘು ಪಲ್ಲವಿ ಮೇಲೆ ಕೂಗಾಡ್ತಾರೆ. ನಾನೇನು ಬಾಯಿ ಬಂದಂಗ ಮಾತಾಡ್ತಿಲ್ಲ ಅಣ್ಣ, ಅವ್ನ್ ಮನೆ ಬಂದು ಸಾಕ್ಷಿ ತೋರ್ಸಿದ್ಮೇಲೆ ನಾನು ಈ ರೀತಿ ಮಾತಾಡ್ತಿರೋದು ಅಂತ ಪಲ್ಲವಿ ಹೇಳ್ತಾರೆ. ಅಷ್ಟೇ ಅಲ್ಲ, ಅವನ್ ಜೀವನದಲ್ಲಿ ಆಟಾಡಿ ಈಗ ನಿನ್ ಜೀವನದಲ್ಲಿ ಬಂದಿರೋದಕ್ಕೆ ಕ್ಯಾಕಸಿ ಉಗ್ದು ಹೋದ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಆ ಕಡೆ ತುಳಸಿ ನಾಟಕ ಶುರು ಮಾಡ್ಕೋತಾರೆ. ಅಪ್ಪ ಈ ಆಸ್ತಿ ಪೇಪರ್ ತೋರ್ಸಿ, ನೀವೇ ಇಲ್ಲ ನಿಮ್ ಪ್ರೀತಿನೇ ಇಲ್ಲ ಅಂದ್ಮೇಲೆ ಈ ಆಸ್ತಿ ಪೇಪರ್ ಇಟ್ಕೊಂಡು ನಾನೇನ್ ಮಾಡ್ಲಿ, ನಂಗ್ ಬೇಡ ಅಂತ ಇಲ್ಲಿ ತುಳಸಿ ಕೊಡಕ್ ಬಂದ್ರೆ ಇದು ನನ್ ಕೈ ಕಸ ಅಲ್ಲ, ತಗೊಂಡೋಗಯ್ಯ ನಿನ್ ಆಸ್ತಿನ ನೀನೆ ಅಂತ ಹೇಳಿ ಇಲ್ಲಿ ತಾತ ನಾಗಾರ್ಜುನ್ ಮೇಲೆ ಕೂಗಾಡ್ತಿರ್ತಾರೆ. ಆದ್ರೆ ನಾಗಾರ್ಜುನ್ ಮಾತ್ರ ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ಅಪ್ಪ, ನಾನ್ ಸಂಪೂರ್ಣವಾಗಿ ಬದ್ಲಾಗಿದ್ದೀನಪ್ಪ, ಭಿಕ್ಷೆ ಬೇಡ್ತಾ ಇದ್ದೀನಿ ಮುಂದೆ ನಿಂತ್ಕೊಂಡು, ನನ್ಗೆ ಈ ಆಸ್ತಿ ಎಲ್ಲಾ ಬೇಡ, ನೀವು ನಂಗೆ ಕ್ಷಮಿಸಿದ್ದೀನಿ ಅಂತ ಹೇಳಿದ್ರೆ ಅಷ್ಟೇ ಸಾಕು ಅಂತ ತುಳಸಿ ಹೇಳ್ತಾರೆ. ಜೀವನದಲ್ಲಿ ನಾನು ನಿಂಗೆ ಹತ್ತಾರು ಅವಕಾಶ ಕೊಟ್ಟೆ, ಆದ್ರೆ ನೀನು ಬದ್ಲಾಗ್ಲೇ ಇಲ್ಲ. ಈಗ ಬದ್ಲಾಗಿದ್ದೀನಿ ಅಂತ ಹೇಳ್ತಿದ್ಯಾ, ನಿನ್ ಮಾತು ನಂಬಿದೀನಿ ಬನ್ನಿ ಅಂತ ಹೇಳಿ ಇಲ್ಲಿ ತಾತ ಹೇಳೇ ಬಿಡ್ತಾರೆ. ಆ ಕಡೆ ಪಲ್ಲವಿ ಬೈತಾನೆ ಇರ್ತಾರೆ. ಆ ರಾಹುಲ್ ನನ್ನ ಹತ್ರ ಒಂದಿಷ್ಟು ಫೋಟೋ ಕಳ್ಸಿದ್ದಾನೆ, ಅದನ್ನ ತೋರಿಸ್ತೀನಿ ಇರೋಣ ಅಂತ ಇಲ್ಲಿ ಪಲ್ಲವಿ ಹೇಳ್ತಾರೆ. ಹೇಳೋ ಝಾನ್ಸಿ, ಅದು ಫೋಟೋ ಎಡಿಟಿಂಗ್ ಫೋಟೋಶಾಪ್ ಅಲ್ಲಿ ಮಾಡಿರೋದು ಅಂತ ಹೇಳು ಅಂತ ಪಲ್ಲವಿ ಝಾನ್ಸಿ ಹೇಳ್ತಾರೆ. ಇಲ್ಲಿ ಪಲ್ಲವಿ ಫೋಟೋನ ತೋರಿಸ್ತಾರೆ. ಇಲ್ಲಿ ರಾಘುಗಂತೂ ತುಂಬಾ ಶಾಕ್ ಆಗುತ್ತೆ. ಯಾಕೆ ಈ ತರ ಗಡ ಬರ್ದವ್ರಂಗ್ ನಿಂತಿದ್ಯಾ, ಹೇಳಮ್ಮ, ಇದೆಲ್ಲ ಫೋಟೋ ಶೂಟ್ ಮಾಡ್ಸಿದ್ದು ಅಂತ ಹೇಳ್ಬಿಡು, ಸರಿ ಅಲ್ಲ ಎಲ್ಲ ಫೇಕ್ ಅಂತ ಹೇಳ್ಬಿಡು ಅಂತ ರಾಘು ದೊಡ್ಡಪ್ಪ ಹೇಳಿ ಕೋಪ ಮಾಡ್ಕೊಂಡು ಇವತ್ತು ನಾವ್ ಒಂದ್ ನಿರ್ಧಾರಕ್ಕೆ ಬಂದಿದೀವಿ, ಪಲ್ಲವಿ ನೀನೇ ಹೇಳಮ್ಮ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಈ ರೀತಿ ಬದುಕ್ ಬಂದಿರೋಳ್ಗೆ ನಮ್ಮನೆ ಯಾವ್ದೇ ಕಾರಣಕ್ಕೂ ಜಾಗ ಇಲ್ಲ, ಇವಳು ಒಂದು ಕ್ಷಣನೂ ನಮ್ಮನೇಲಿ ಇರ್ಲೇಬಾರ್ದು ಅಂತ ಪಲ್ಲವಿ ಹೇಳ್ಬಿಡ್ತಾರೆ. ಆದ್ರೆ ನಾನು ಎಷ್ಟೇ ಹೇಳಿದ್ರು ಇವಳು ಹೋಗ್ತಿಲ್ಲ ಅಣ್ಣ, ನೀನು ನೀನೇ ಹೇಳ್ಬೇಕು ಅಂತ ವೇಟ್ ಮಾಡ್ತಿದ್ದಾಳೆ ಅಂತ ಪಲ್ಲವಿ ಹೇಳ್ತಿದ್ರೆ ಇಲ್ಲಿ ಝಾನ್ಸಿ ಹೋಗಿ ಸೀದಾ ರಾಘು ಮುಂದೆ ನಿಂತ್ಕೊಬಿಡ್ತಾರೆ. ರಾಘುಗಂತೂ ಪಲ್ಲವಿ ನೋಡಿ ತುಂಬಾ ಬೇಜಾರಾಗ್ತಿರುತ್ತೆ. ಆ ಕಡೆ ತುಳಸಿ ಅಂತೂ ಮನೆ ಒಳಗಡೆ ಕೂತ್ಕೊಂಡು ತುಂಬಾ ಖುಷಿ ಪಡ್ತಿರ್ತಾರೆ. ಇಲ್ಲಿ ಪ್ರಣವ್ ಮಾತ್ರ ವಾ ಮಾಮ್, ಮನೆ ತುಂಬಾನೇ ಚೆನ್ನಾಗಿದೆ, ಲಕ್ಸುರಿಯಸ್ ಆಗಿದೆ ಅಂತ ಪ್ರಣವ್ ಹೇಳ್ತಾರೆ. ನಂಬಿಕೆನ ಕಳ್ಸ್ಕೊಳ್ಳೋದೇನೋ ತುಂಬಾ ಈಸಿ, ಆತರ ಉಳ್ಸ್ಕೊಂಡೋಗೋದು ತುಂಬಾ ಕಷ್ಟ ಅಂತ ಹೇಳಿ ಇಲ್ಲಿ ನಾಗಾರ್ಜುನ್ ಹೇಳ್ತಿದ್ರೆ ಒಂದ್ಸಲ ಅಪ್ಪ ಮನೆಗೆ ಎಂಟ್ರಿ ಕೊಟ್ಟಾಯ್ತು ಅಷ್ಟೇ ಸಾಕು, ಇನ್ನೇನು ಆ ಝಾನ್ಸಿ ಮನೆಯಿಂದ ಹೊರಗಡೆ ಬರೋ ಕೌಂಟ್ ಡೌನ್ ಶುರು ಆಗಿರುತ್ತೆ, ಇನ್ನು ನಿನ್ನ ನನ್ನ ಆಟ ತೋರಿಸ್ತೀನಿ ಅಂತ ಇಲ್ಲಿ ತುಳಸಿ ಹೇಳ್ತಿರ್ತಾರೆ. ಇವ್ರು ಹೇಳ್ತಿರೋ ಮಾತನ್ನ ನಂಬ್ತೀಯ ರಾಘು? ಇಷ್ಟು ದಿನ ನನ್ ಜೊತೆ ಜರ್ನಿ ಮಾಡಿದ್ಯಾ, ಇವ್ರು ಹೇಳೋ ತರ ನಾನ್ ಮಾಡಿದ್ದೀನಿ ಅಂದ್ರೆ ನೀನ್ ನಂಬ್ತೀಯಾ? ಆ ರಾಹುಲ್ ಎಂತವ್ನ್ ಗೊತ್ತಾ, ಒಂದ್ ಹುಡ್ಗಿ ಲೈಫ್ ನ ಹಾಳ್ ಮಾಡಕ್ ಹೋಗ್ತಿದ್ದ, ಒಂದು ಹುಡ್ಗಿ ಮೈ ಮುಟ್ಟಿ ಅಸಭ್ಯವಾಗಿ ವರ್ತನೆ ಮಾಡ್ತಿದ್ದ. ಅವಳು ಅವ್ನ್ ಟಾರ್ಚರ್ ಅನ್ಭವಿಸಕ್ಕಾಗ್ದೆ ಪಬ್ಲಿಕ್ ಅಲ್ಲಿ ಕಿಚ್ಕೋತಿದ್ಲು. ಆಗ ನಾನ್ ಹೋಗಿ ಅವನನ್ನ ಕಂಬಿ ಹಿಂದೆ ಹೆಣ್ಸೋ ತರ ನಾನ್ ಮಾಡ್ದೆ, ಹಾಗೆ ಶಿಕ್ಷೆನೂ ಕೊಡಿಸ್ದೆ. ಅವತ್ತು ಸಂಗೀತ ಇದ್ದ ಪರಿಸ್ಥಿತಿಲೇ ಆ ಹುಡುಗಿನೂ ಇದ್ದಿದ್ದು, ಅವಳನ್ ಕಾಪಾಡೋ ಜವಾಬ್ದಾರಿ ನಂದಾಗಿತ್ತು. ಸಂಗೀತನ ಅಟ್ಯಾಕ್ ಮಾಡ್ದವ್ರು ನನ್ನೇ ಕರ್ಕೊಂಡೋಗಿ ನನಗೆ ಟಾರ್ಚರ್ ಕೊಡೋಕೆ ಶುರು ಮಾಡೋ ಪ್ಲಾನ್ ಮಾಡಿದ್ರು. ಆಗ ನೀನೇ ಬಂದು ನನ್ ಕಾಪಾಡ್ದೆ, ಅದು ನೆನ್ಪಿದೆ ತಾನೆ? ಇವತ್ತು ಆ ರಾಹುಲ್ ಮನೆಗ್ ಬಂದು ಫೇಕ್ ಫೋಟೋಸ್ ತೋರಿಸಿ ನನ್ ಬಗ್ಗೆ ಇಲ್ದೇ ಇರೋ ಕತೆ ಕಟ್ಟಿದಾನೆ. ಅವತ್ ಹೇಗೆ ರೌಡಿಗಳಿಂದ ನಾನ್ ಕಾಪಾಡ್ದೋ ಹಾಗೆ ಇವತ್ತು ಈ ಆಪದನೆಯಿಂದ ನನ್ನ ಸೇವ್ ಮಾಡು ರಾಘು. ಅವ್ನ್ ಹೇಳಿರೋದು ಸುಳ್ಳು ಅಂತ ಯಾರು ಒಪ್ಕೋತಿಲ್ಲ, ನೀನು ಒಪ್ಕೊಳ್ಳಲ್ವಾ ರಾಘು ಅಂತ ಝಾನ್ಸಿ ಹೇಳ್ತಾರೆ. ಸಾಕು ನಿಲ್ಸೇನ್ ಡ್ರಾಮಾನ, ನೀನ್ ಆಡ್ತಿರೋ ಡ್ರಾಮಾಗೆ ಒಂದ್ ಅವಾರ್ಡ್ ಕೊಡ್ಬೇಕು ಅಣ್ಣ, ಇವಳು ಎಂತ ಡ್ರಾಮಾ ಕ್ವೀನ್ ಅಂತ ನಿಂಗೂ ಗೊತ್ತಿದೆ ತಾನೆ. ಅವತ್ ನೋಡಿದ್ರೆ ಅವ್ರ ತಾತನ ಆರೋಗ್ಯ ಕೆಟ್ಟಿದೆ ಅಂತ ಹೇಳಿ ನಿನ್ನ ನಂಬಿಸಿ ಚೆನ್ನಾಗಿ ಡ್ರಾಮಾ ಮಾಡಿದ್ಲು, ಹಾಗೆ ಅದೇ ಸತ್ಯ ಅಂತ ನಮ್ನೆಲ್ಲ ನಂಬಿಸಿದ್ಲು ಅಂತ ಪಲ್ಲವಿ ಹೇಳ್ತಾರೆ. ಅದು ರಾಘುಗೆ ಹತ್ರ ಆಗಂಗ್ ಮಾಡಿದ್ದು ಅಂತ ಪಲ್ಲವಿ ಹೇಳ್ತಾರೆ. ಪಲ್ಲವಿಗೆ ಝಾನ್ಸಿ ಹೇಳ್ತಾರೆ, ಈಗಲೂ ಅದೇ ಸೇಮ್ ಮನೆಯಿಂದ ಓಡಿಸ್ತಾರೆ ಅಂತ ಹೇಳಿ ಓವರ್ ಆಕ್ಟಿಂಗ್ ಮಾಡ್ತಿದ್ಯಾ ಅಣ್ಣ, ಇವಳೇನು ಎಂತವಳು ಅಂತ ನಿನ್ ಕಣ್ಣಾರೆ ನೋಡ್ತಿದ್ದೆ, ಇವತ್ತು ಸಾಕ್ಷಿ ಸಮೇತ ಸಿಕ್ಬಿದ್ದಿದ್ದಾಳೆ ಅಂತ ಪಲ್ಲವಿ ಹೇಳ್ತಾರೆ. ಅವಳು ಏನಾದ್ರೂ ಯಾರ್ ಜೊತೆನಾದ್ರೂ ಏನಾದ್ರೂ ಮಾಡ್ಕೊಳ್ಳಿ, ಅದಕ್ಕೆ ನಮಗೂ ಸಂಬಂಧ ಇಲ್ಲ, ನಾವೆಲ್ಲ ಮನೆಯವರೆಲ್ಲ ಸೇರಿ ಇವಳನ್ನ ಮನೆ ಬಿಟ್ಟು ಕಳ್ಸ್ಬೇಕು ಅಂತ ತೀರ್ಮಾನ ಮಾಡಿದೀವಿ, ಅದಕ್ಕೆ ಒಪ್ಕೋತ್ಯಾ ಹ್ಞೂ ಅಂತ ಹೇಳ್ತೀಯಾ ಅಥವಾ ಅವಳ ಮುಖ ನೋಡ್ಕೊಂಡು ಸುಮ್ನೆ ನಿಂತಿದ್ಯಾ ಅಂತ ರಾಘು ಚಿಕ್ಕಮ್ಮ ರಾಘುಗೆ ಬೈದ್ ಬಿಡ್ತಾರೆ. ಇವಳ್ ಬೇಕಾ ನಾವ್ ಬೇಕಾ ನಿರ್ಧಾರ ಮಾಡು ಅಂತ ಹೇಳಿ ಮನೆಯವರೆಲ್ಲ ಒಟ್ಟಿಗೆ ಹೇಳಿ ರಾಘು ಮೇಲೆ ಕೂಗಾಡ್ಬಿಡ್ತಾರೆ. ಮನೆ ಬಿಟ್ಟು ಹೊರಟ್ಬಿಡಿ ಮೇಡಮ್, ನೀವು ಈ ಮನೇಲಿರೋದ್ ಬೇಡ ಅಂತ ರಾಘು ಹೇಳೇ ಬಿಡ್ತಾರೆ.
ಆಗ ಮನೆಯವ್ರಿಗೆಲ್ಲ ಖುಷಿ ಆಗ್ತಿದೆ. ಇಲ್ಲಿ ರಾಘು ಅಳ್ತಿರ್ತಾರೆ. ರಾಘು, ಈ ಮಾತ್ನ ನೀನ್ ಹೇಳ್ತಿದ್ಯಾ, ಇದೇ ಮಾತ್ನ ನನ್ಗೆ ಕಣ್ಣಲ್ಲಿ ಕಣ್ಣಿಟ್ ಹೇಳು ನೋಡೋಣ ಅಂತ ಝಾನ್ಸಿ ಕೇಳ್ತಾರೆ. ರಾಘುಗಂತೂ ತುಂಬಾ ಬೇಜಾರಾಗಿ ಇಲ್ಲಿ ಝಾನ್ಸಿನ ನೋಡ್ದೆ ಹಾಗೆ ಆ ಕಡೆ ತಿರ್ಕೊಬಿಟ್ಟಿರ್ತಾರೆ. ಅವನು ಕ್ಲಿಯರ್ ಆಗಿ ಹೇಳಿದಾರಲ್ವಾ ಅಣ್ಣ, ಅದೇನೆ ನೀನ್ ಕಣ್ಣಲ್ಲಿ ಕಣ್ಣಿಟ್ಟು ಹೇಳೋದು, ಸುಮ್ನೆ ಮನೆ ಬಿಟ್ಟು ಹೋಗಿ ಅಂತ ಪಲ್ಲವಿ ಬೈತಾರೆ. ನೀನು ಸುಮ್ನಿರು ಪಲ್ಲವಿ, ಇದು ನಮ್ಮಿಬ್ರು ವಿಷಯ, ಮಧ್ಯ ಬರ್ದೆ ನೀನ್ ಸುಮ್ನೆ ಇರು ಅಂತ ಝಾನ್ಸಿ ಬೈತಾರೆ. ರಾಘು ನನ್ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಹೇಳಿ ನನ್ನ ಮನೆ ಬಿಟ್ಟು ಹೋಗು ಅಂತಿದ್ಯಾ, ರಾಘು ನಾನೇನು ನನ್ ಕ್ಯಾರೆಕ್ಟರ್ ಏನು ಅಂತ ನಿಂಗ್ ಚೆನ್ನಾಗ್ ಗೊತ್ತೇ ತಾನೆ ಅಂತ ಹೇಳಿ ಇಲ್ಲಿ ಝಾನ್ಸಿ ರಾಘು ಹತ್ರ ಹೋಗಿ ರಾಘುನ ತನ್ ಮುಂದೆ ನಿಲ್ಸ್ಕೋತಾರೆ. ರಾಘು ನನ್ ಕಣ್ಣಲ್ಲೇ ನಾನ್ ಸ್ವಲ್ಪನಾರು ಕಲ್ಮಶ ಕಾಣಿಸಿದ್ರೆ ಈಗ್ಲೇ ನನ್ನ ಮನೆ ಬಿಟ್ಟು ಆಚೆ ಹಾಕು ಅಂತ ಝಾನ್ಸಿ ಅಳ್ತಾ ಹೇಳ್ತಿರ್ತಾರೆ. ಆಗ ರಾಘುಗಂತೂ ತುಂಬಾ ಬೇಜಾರಾಗ್ತಿರುತ್ತೆ. ಹಾಗೆ ಏನು ಮಾತಾಡ್ತೆ ಹಾಗೆ ತುಂಬಾ ಬೇಜಾರಲ್ಲಿ ಝಾನ್ಸಿನೇ ನೋಡ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.